ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ನಾನು ಅರುಣ್ ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಜಾಬ್ಗಳ ಬಗ್ಗೆ ವಿಡಿಯೋ ಮಾಡ್ತೀನಿ. ನೀವು ಪ್ರೈವೇಟ್ ಜಾಬು ಮತ್ತು ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಇದು ಮೂರನೇ ಭಾಗ ಸ್ನೇಹಿತರೆ. ಮಾರ್ಚ್ ತಿಂಗಳಲ್ಲಿ ಕರೆಯುವ ಜಾಬ್ಗಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಮೂರನೇ ಭಾಗ. ಯಾವ ಡಿಪಾರ್ಟ್ಮೆಂಟಿಗೆ ಕರಿತಾ ಇದ್ದಾರೆ ಅಂತ, ಬ್ಯಾಂಕ್ ಆಫ್ ಬರೋಡಾ ಅಂತ ಅಲ್ಲಿ ಉದ್ಯೋಗ ಇದೆ ಸ್ನೇಹಿತರೆ. ಅಸಿಸ್ಟೆಂಟ್ ಅಂತ ಆ ಹುದ್ದೆ ಖಾಲಿ ಇದೆ. ಒಟ್ಟು ಸ್ನೇಹಿತರೆ, 4000 ಹುದ್ದೆಗಳು ಖಾಲಿ ಇದಾವೆ ಸ್ನೇಹಿತರೆ. ಇದು ಭಾರತದೆಲ್ಲೆಡೆ ಈ ಉದ್ಯೋಗ ಖಾಲಿ ಇದೆ. ಇದಕ್ಕೆ ಪದವಿ ಆಗಿರ್ಬೇಕು ಸ್ನೇಹಿತರೆ. ಪ್ರಮುಖ ದಿನಾಂಕ ನೋಡಿದ್ರೆ ಸ್ನೇಹಿತರೆ, 11-3-2025 ಟೈಮ್ ಇದೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಇದು ಮತ್ತು 18ರಿಂದ 28 ವರ್ಷದವರು ಯಾರು ಬೇಕಾದ್ರೂ ಈ ಹುದ್ದೆಗೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗೆ ಅರ್ಜಿ ಹಾಕಿ ಸ್ನೇಹಿತರೆ. ಮತ್ತೊಂದು ಬ್ಯಾಂಕ್ ಸ್ನೇಹಿತರೆ, ಬ್ಯಾಂಕ್ ಆಫ್ ಇಂಡಿಯಾ ಅಂತ ಅಲ್ಲಿ ನೇಮಕಾತಿ ಆಗ್ತಿದೆ. ಅಸಿಸ್ಟೆಂಟ್ ಅಂತ ಆ ಹುದ್ದೆ ಖಾಲಿ ಇದೆ. ಇಲ್ಲಿ 400 ಹುದ್ದೆಗಳು ಖಾಲಿ ಇದಾವೆ ಸ್ನೇಹಿತರೆ. ಇದು ಸ್ನೇಹಿತರೆ, ಭಾರತದೆಲ್ಲೆಡೆ ಈ ಉದ್ಯೋಗ ಖಾಲಿ ಇದೆ. ಇದಕ್ಕೆ ಪದವಿ ಆಗಿರ್ಬೇಕು ಸ್ನೇಹಿತರೆ, ಅಂಥವ್ರು ಅರ್ಜಿ ಹಾಕ್ಬೋದು. ಮತ್ತು 18ರಿಂದ 28 ವರ್ಷದವರು ಯಾರು ಬೇಕಾದ್ರೂ ಈ ಹುದ್ದೆಗೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಮತ್ತು ಪ್ರಮುಖ ದಿನಾಂಕ ನೋಡಿದರೆ 15-3-2025ರವರೆಗೂ ಟೈಮ್ ಇದೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗೆ ಅರ್ಜಿ ಹಾಕಿ ಸ್ನೇಹಿತರೆ. ಮತ್ತೊಂದು ಇಲಾಖೆ ಸ್ನೇಹಿತರೆ, ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅಂತ ಅಲ್ಲಿ ನೇಮಕಾತಿ ಆಗ್ತಾಯಿದೆ. ಇಲ್ಲಿ 208 ಹುದ್ದೆಗಳು ಖಾಲಿ ಇದ್ದಾವೆ. ಇಲ್ಲಿ SLC ಆಗಿರ್ಬೇಕು ಸ್ನೇಹಿತರೆ, ಅಂಥವ್ರು ಈ ಹುದ್ದೆಗೆ ಅರ್ಜಿ ಹಾಕ್ಬೋದು. ಇದು ಭಾರತದೆಲ್ಲೆಡೆ ಈ ಉದ್ಯೋಗ ಖಾಲಿ ಇದೆ ಸ್ನೇಹಿತರೆ. ಮತ್ತೊಂದು ಉಡುಪಿ ಕೊಚ್ಚಿನ್ ಶಿಪ್ಯಾರ್ಡ್ ಅಂತ ಅಲ್ಲಿ ನೇಮಕಾತಿ ಆಗ್ತಿದೆ. ಇಲ್ಲಿ 10 ಹುದ್ದೆಗಳು ಖಾಲಿ ಇದ್ದಾವೆ. SLC, ITI ಆದವರು ಮತ್ತು ಪದವಿ ಆದವರು ಈ ಹುದ್ದೆಗೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೆ ಅರ್ಜಿ ಹಾಕಿ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನಿಮ್ಮದು ಏನಾದ್ರು ಓಲಾ ಗಾಡಿ ಇದ್ದರೆ ಸ್ನೇಹಿತರೆ, ನಮ್ಮ ತೀರ್ಥಹಳ್ಳಿಯಲ್ಲಿ ಹೊಸದಾಗಿ ಓಲಾ ಶೋರೂಮ್ ಆಗಿದೆ. ಇಷ್ಟು ದಿನ ಸ್ನೇಹಿತರೆ, ನೀವು ಶಿವಮೊಗ್ಗಕ್ಕೆ ಗಾಡಿ ತೊಗೊಂಡೋಗ್ಬೇಕಿತ್ತು ಓಲಾ ಗಾಡಿ ಏನಾರು ಇದ್ದರೆ. ಈಗ ತೀರ್ಥಹಳ್ಳಿ ಹತ್ರ ಬೆಟ್ಟಮಕ್ಕಿಯಲ್ಲಿ ಓಲಾದವರು ಶೋರೂಮ್ ಆಗಿದೆ. ನಿಮ್ಮದು ಓಲಾದ ಏನೇ ಸಮಸ್ಯೆ ಇದ್ದರೂ ಈಗ ಅಲ್ಲೇ ಬಗೆಹರಿಸ್ಕೋಬೋದು ಸ್ನೇಹಿತರೆ. ಮತ್ತು ಹೊಸ ಗಾಡಿ ತೊಗೊಳೋದಾದರೆ ಅಲ್ಲೇ ಬಗೆಹರಿಸ್ಕೋಬೋದು. ಈಗ ಅವರ ಫೋನ್ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. Thank you.